ಎವ್ರಿವನ್, ಅಂತೂ ಇಂತೂ ಸೌಜನ್ಯ ಪ್ರಕರಣಕ್ಕೆ ಒಂದು ದೊಡ್ಡ ತಿರುವು ಕೂಡ ಸಿಕ್ಕಿದೆ. ತಿರುವು ಕೂಡ ಸಿಕ್ಕಾಯ್ತು. ಕೋರ್ಟ್ಗೆ ಕೂಡ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಕೂಡ ಕೊಟ್ಟಿದ್ದ ಒಬ್ಬ ವ್ಯಕ್ತಿ, ಈ ಹಿಂದೆ ನಾನು ಧರ್ಮಸ್ಥಳದಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳಿ ವ್ಯಕ್ತಿ ಕೂಡ ಹೇಳಿಕೆ ಕೊಟ್ಟಿದ್ದ. ಅದಕ್ಕೆ ಗೃಹ ಸಚಿವರು ಕೂಡ ರಿಯಾಕ್ಟ್ ಕೂಡ ಮಾಡಿದ್ರು. ಆ, ನಂತರ ಈಗ ಏನು ಪ್ರಮುಖ ಬೆಳವಣಿಗೆ ಅಂದ್ರೆ, ಆ, ಈಗ ಎಲ್ಲ ಕೂಡ ಮಹಿಳಾ ಆಯೋಗದ ಅಧ್ಯಕ್ಷರು ಇರ್ತಾರಲ್ಲ, ಅವರು ಫುಲ್ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ರು. ಅವರಿಗೆಲ್ಲ ಕಮೆಂಟ್ ಕೂಡ ಮಾಡ್ತಾ ಇದ್ರು ಸೌಜನ್ಯ ಸೌಜನ್ಯ ಅಂತ. ಈಗ ಸದ್ಯಕ್ಕೆ ಮಹಿಳಾ ಆಯೋಗ ಬಂದ್ಬಿಟ್ಟು ಪತ್ರ ಕೂಡ ಬರೆದಿದೆ ಮಾನ್ಯ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಅಂಡ್ ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಗೆ ಅಂಡ್ ಚೀಫ್ ಸೆಕ್ರೆಟರಿ ಅವರಿಗೆ ಪತ್ರ ಕೂಡ ಬಂದಿದೆ. ಇದಕ್ಕೆ ಎಸ್ ಐ ಟಿ ಮಾಡಬೇಕು ಅಂತ ಹೇಳಿ ಒಂದು ಹೊಸ ತಿರುವು ಕೂಡ ಪಡ್ಕೊಂಡಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಕಂಡು ಕಂಡಿದ್ದಕ್ಕೆಲ್ಲ ಎಸ್ ಐ ಟಿ ಕೂಡ ಮಾಡ್ತಾರೆ, ಇದಕ್ಕೆ ಯಾಕೆ ಎಸ್ ಐ ಟಿ ಕೂಡ ಮಾಡಿಲ್ಲ ಅಂತ ಹೇಳಿ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇದರ ನಡುವೆ ಸಮೀರ್ ಎಂ ಡಿ ಅವರಿಗೆ ಎಫ್ ಐ ಆರ್ ಕೂಡ ಆಗಿತ್ತು. ಆ, ಅದರ ಬಗ್ಗೆ ಕೂಡ ಪೊಲೀಸ್ ಅವರು ಹೇಳಿಕೆ ಕೂಡ ಕೊಟ್ಟಿದ್ರು. ಆ, ಇದು ಪ್ರಮುಖ ಬೆಳವಣಿಗೆ ಕೂಡ ನಡೆದಿದೆ. ನೆಕ್ಸ್ಟ್ ಮುಂದೆ ಏನಾಗುತ್ತೆ ನೋಡೋಣ. ಕಂಡು ಕಂಡಿದ್ದಕ್ಕೆಲ್ಲ ಇವರು ಎಸ್ ಐ ಟಿ ತನಿಖೆ ಕೂಡ ಮಾಡ್ತಾರೆ, ರಾಜಕಾರಣ ರಾಜಕಾರಣದವರಿಗೆ ರಾಜಕೀಯಕ್ಕೆ ಬಿಜೆಪಿ ಆದಿದ್ದು ಅಂತ. ಈ ಪ್ರಮುಖ ಬೆಳವಣಿಗೆಗಳು, ಸಾವಿರಾರು ಆ, ಹೆಣಗಳು ಕೂಡ ಸಿಕ್ಕಿದಾವೆ ಅಂತ ಹೇಳಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇದರ ನಡುವೆ ಯಾವಾಗ ಆಗುತ್ತೆ ಅಂತ ಜನ ಕೇಳ್ತಾ ಇದ್ದಾರೆ. ಆ, ಇದು ಇವತ್ತಿನ ವಿಡಿಯೋ. Thank you.